ರಾಜ್ಯದಲ್ಲಿ ಜೋರಾಗಿದೆ ಕಾವೇರಿ ಆರತಿ ಕಾರ್ಯಕ್ರಮ ಕಿತ್ತಾಟ. ಕಾಂಗ್ರೆಸ್ ಕಾರ್ಯಕ್ರಮಕ್ಕೆ JDSನಿಂದ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ರೈತರಿಂದಲೂ ಕಾವೇರಿ ಆರತಿ ಕಾರ್ಯಕ್ರಮಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನೋಡಿ, ರಾಜ್ಯದಲ್ಲಿ ಈಗ ಕಾವೇರಿ ಆರತಿ ಕಾರ್ಯಕ್ರಮದ ಕಿತ್ತಾಟ ಜೋರಾಗಿ ನಡೀತಾ ಇದೆ. ಕಾಂಗ್ರೆಸ್ ಕಾರ್ಯಕ್ರಮಕ್ಕೆ JDSನಿಂದ ಕೂಡ ಬಹಳಷ್ಟು ವಿರೋಧ ಇದೆ. ಜೊತೆಗೆ ರೈತರು ಕೂಡ ರೈತರು ಕೂಡ ಆ ಕಾರ್ಯಕ್ರಮಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೈಕೋರ್ಟ್ ಅಂಗಳ ತಲುಪಿರೋ ಕಾವೇರಿ ಆರತಿ ಕಾರ್ಯಕ್ರಮ JDS ನಾಯಕರ ವಿರುದ್ಧ ಕೈ ನಾಯಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗಂಗಾರತಿ ಈಗಾಗಲೇ ದೇಶದಲ್ಲಿ ಮಾಡಿಕೊಂಡು ಬಂದಿದ್ದಾರೆ. ಗಂಗಾ, ಯಮುನಾ, ತುಂಗಾದಂತೆ ಕಾವೇರಿ ಶ್ರೇಷ್ಠವಾದ ನದಿ. ಕಾವೇರಿ ತಾಯಿಗೆ ನಾವು ಕೈ ಮುಗಿಯುವ ಕೆಲಸ ಮಾಡ್ತಿದ್ದೇವೆ. ಇದರ ಬಗ್ಗೆ ರೈತರಿಗೆ ಏನಾಗುತ್ತದೆ ಅನ್ನೋ ಆತಂಕ ಇದೆ. ಆದರೆ ಅದೆಲ್ಲವನ್ನು ಗಣನೆಗೆ ತೆಗೆದುಕೊಂಡು ಮಾಡ್ತೇವೆ. ಕೋರ್ಟ್ನಲ್ಲಿಯೂ ಈ ವಿಚಾರ ಇರೋದ್ರಿಂದ ನೋಡ್ತೇವೆ. ಗ್ಯಾರಂಟಿ ನ್ಯೂಸ್ಗೆ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕೆ ಆರ್ ಎಸ್ನಲ್ಲಿ ಇದೇ ಮೊದಲ ಬಾರಿಗೆ ಕಾವೇರಿ ಆರತಿ ಅನ್ನುವಂತಹ ವಿಭಿನ್ನವಾದ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಿಸ್ತಾ ಹೋಗ್ತೀನಿ. ಚೆಸ್ಕಾಂನ ಅಧ್ಯಕ್ಷರಂತ ಬಂಡಿಸಿದ್ದೇಗೌಡ ಸರ್ ಇದ್ದಾರೆ. ಸರ್, ಇವತ್ತು ಒಂದು ಮೊದಲ ಬಾರಿಗೆ ಕಾವೇರಿ ಆರತಿ ಅನ್ನುವಂಥ ಕಾರ್ಯಕ್ರಮವನ್ನು ಕೆ ಆರ್ ಎಸ್ ಮಾಡ್ತಾ ಇದ್ದೀರಿ. ಯಾವ ರೀತಿ ಕಾರ್ಯಕ್ರಮ ಇರುತ್ತೆ, ಎಷ್ಟು ದಿನಗಳ ಕಾಲ ನಡೆಯುತ್ತೆ, ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ರಿ?
cauvery aarti ಕಾರ್ಯಕ್ರಮ ಅದು ನಮ್ಮ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಒಂದು ಕನಸು. ganga aarti ಏನು ಗಂಗೆ ಚ ಯಮುನೆ ಚ ಅಂತ ಏನು ಹೇಳ್ತೀವಿ, ಅಲ್ಲಿ ಗೋದಾವರಿ, ತುಂಗ, ಕಾವೇರಿ ಅಂತ ಬರ್ತದೆ. ಕಾವೇರಿ ಅಷ್ಟು ಶ್ರೇಷ್ಠವಾದಂಥ ನದಿ. ಅಲ್ಲಿ ಎಲ್ಲ ಕಡೆನೂ ಹೋಗಿ ಕಾ ತಾಯಿಗೆ ನಾವು ನಮ್ಮ ಬದುಕು, ಉಸಿರು, ಜೀವನ ಎಲ್ಲ ಕೊಟ್ಟಿರ್ತಕ್ಕಂಥ ಗಂಗಾ ಮಾತೆ ಇರ್ಬೋದು, ಯಮು ಗಂಗಾ, ಯಮುನಾ, ತುಂಗ, ಕಾವೇರಿ, ಇಷ್ಟೆಲ್ಲನೂ ನಾವು ಎಲ್ಲಿ ಎಲ್ಲಿಗೆ ಎಲ್ಲಿಗೆ ನಾವು ನಾವು ಬದುಕಿರೋದೇ ಅದು. ಅದಕ್ಕೆ ನಾವು ಸರ್ವಿಸ್ ಮಾಡ್ತಕ್ಕಂಥದ್ದು, ಸೇವೆ ಸಲ್ಲಿಸ್ತಕ್ಕಂಥದ್ದು, ನಾವು ಗೌರವಿಸ್ತಕ್ಕಂಥದ್ದು, ನಾವು ಪೂಜೆ ಮಾಡಿ ನಾವು ಅದಕ್ಕೆ ಮಾಡಿ cauvery aarti ಮಾಡೋ ಬಗ್ಗೆ ಸ್ವಲ್ಪ ನಮ್ಮ ರೈತರಲ್ಲಿ ಆತಂಕ ಇದೆ. ನಾವು ಅದನ್ನು ಏನಪ್ಪ ಏನಾಗ್ಬಿಡ್ತೋ ಏನೋ ಅಂತ ಆತಂಕ ಪಡ್ಬೇಕಂತ ಅಗತ್ಯ ಇಲ್ಲ. ಕೋರ್ಟಲ್ಲಿದೆ, ಕೋರ್ಟಲ್ಲಿ ಏನು ಬೇಕು ಅದಕ್ಕೆ ಏನು ತೊಂದರೆಗಳಿಲ್ದೇ ಅದನ್ನು ಮಾಡಲಿಕ್ಕೆ ಕೋರ್ಟ್ ಮುಂದೆ ಇರೋದ್ರಿಂದ ಅವ್ರಿಗೆ ಏನೇನು ಕೇಳಿದ್ರೆ ಎಲ್ಲವನ್ನು ಕೊಟ್ಟು ರೈತ ನಮ್ಮ ರೈತರು ಏನು ಒಂದು ಆತಂಕ ಒಳಗಾಗ್ತಾರೆ ಅವರು ಎಲ್ಲರನ್ನೂ ಅವರ ಮನಸ್ಸಲ್ಲಿರ್ತಕ್ಕಂಥ ಏನು ಒಂದು ಅವರ ಮನಸ್ಸಲ್ಲಿರ್ತಕ್ಕ ಆತಂಕವನ್ನು ನಿವಾರಣೆ ಮಾಡಿ ಅದನ್ನು ಕಾರ್ಯಗತ ಮಾಡ್ತೀವಿ.
ಸರ್, ಇವತ್ತು ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚ ಮಾಡಿ ಕಾರ್ಯಕ್ರಮ ಮಾಡೋದ್ರಿಂದ ರಾಜಕೀಯ ಉದ್ದೇಶ ಇದೆ ಅನ್ನೋಂಥ ಮಾತನ್ನು JDS ಶಾಸಕ ಸುರೇಶ್ ಬಾಬು ಹೇಳ್ತಾರೆ. ಈ ರೀತಿ ತುಂಗಾರತಿ ಕಾರ್ಯಕ್ರಮ ಈಗಾಗಲೇ ಮಾಡ್ತಾರೆ, ರಾಷ್ಟ್ರ ಮಟ್ಟದಲ್ಲಿ ಗಂಗಾರತಿ ನಡೀತಾ ಇದೆ.
ಸುರೇಶ್ ಬಾಬುಗೆ ಇವೆಲ್ಲ ಗೊತ್ತಾಗಲ್ಲ ಬಿಡಿ, ganga aarti ತುಂಗಾರತಿ ಬಗ್ಗೆ ಗೊತ್ತಾಗೋದಿಲ್ಲ, ಅವನ ಬಗ್ಗೆ ಮಾತಾಡ್ತೀನಿ.
ಸರ್, ಯಾವತ್ತು ಕಾರ್ಯಕ್ರಮ ನಿಗದಿ ಮಾಡಿದ್ರಿ, ಯಾವ ರೀತಿ ಇರುತ್ತೆ ಕಾರ್ಯಕ್ರಮ, ಎಷ್ಟು ದಿನ ಇರುತ್ತೆ
ಇಲ್ಲ, ಅದು ಕೋರ್ಟಲ್ಲಿ ಇರೋದ್ರಿಂದ ಕೋರ್ಟಲ್ಲಿ ಇರೋದ್ರಿಂದ ಈಗ ಸದ್ಯಕ್ಕೆ ಆ ಬಗ್ಗೆ ನಾನು ಏನು ಮಾತಾಡಲಿಕ್ಕೆ ಆಗೋದಿಲ್ಲ. ಕೋರ್ಟಲ್ಲಿ ಏನು ತೀರ್ಮಾನ ಆಗ್ತದೆ ಅದ್ರ ಮೇಲೆ ನಮ್ಮ ರೈತರನ್ನ ಆತಂಕವನ್ನು ನಿವಾರಣೆ ಮಾಡಿ ಮಾಡ್ತೀವಿ.
ಸರ್, ಏನು ರೈತರು ಆ- ಆತಂಕ ಏನು ಅಂತ?
ಏನಿಲ್ಲ, ಡ್ಯಾಮ್ಗೆ ಏನಾದ್ರು ತೊಂದರೆ ಆಗ್ತದೆ ಅನ್ನುವಂಥದ್ದು.
ಕೆ ಆರ್ ಎಸ್
ಈಗಾಗಲೇ ಅಲ್ಲಿ ಬಿಲ್ಡಿಂಗ್ಗಳವೆ, ಇವೆಲ್ಲ ಮಾಡಿದ್ವಿ, ಎಲ್ಲ ಮಾಡ್ಬೇಕಾದ್ರೆ ಭೂಮಿನ ಒಗಿದೇ ಬೇಕಲ್ಲಪ್ಪ. ಭೂಮಿ ತಾಯಿನ ಸ್ಪರ್ಶ ಮಾಡಿದ್ರೆ ಏನಾಗ್ತದೆ? ಏನಾಗಲ್ಲ. ಆ ಥರದ್ದು ಆತಂಕ ಏನು ಒಳಪಡಬೇಕಾಗಿಲ್ಲ. ಅದನ್ನು ಏನು ಸರ್ಟಿಫಿಕೇಟ್ ಬೇಕು ಎಲ್ಲ ತಗೊಂಡಿದ್ದಾರೆ, ಅದು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಮಾಡ್ತೀವಿ.
ಸರ್, ಇವತ್ತು ಕಾರ್ಯಕ್ರಮಕ್ಕೆ ಆ, ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚ ಮಾಡ್ತಿರೋ ಒಂದು ಕಡೆ ಆದರೆ ಡಿ ಕೆ ಶಿವಕುಮಾರ್ ಅವರು ಹೇಳಿದರು ಉಚಿತವಾಗಿ ಕೆಲವೊಂದಿಷ್ಟು ವ್ಯವಸ್ಥೆ ಮಾಡ್ತೀವಿ, ಹತ್ತರಿಂದ ಹತ್ತರಿಂದ ಹದಿನೈದು ಸಾವಿರ ಜನ ಕೂತ್ಕೊಳ್ಳೋಕೆ ಆಸನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ ಅಂತ.
ಇವತ್ತೆಲ್ಲ ನಾವು ಮಾಡೋದು cauvery aarti ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದು ಮಾಡ್ತೀವಿ. ಅದು ಕೋರ್ಟಲ್ಲಿ ಇರೋದ್ರಿಂದ ಅದು ಹೇಳೋದ್ರಿಂದ ಮಾ ಇದು ಪ್ರಿಜುಡಿಸ್ ಆಗ್ತದೆ, ಅದರಿಂದ ಬೇಡ. Thank you.
ಇದಿಷ್ಟು ರ- ಬಂಡಿ ಸಿದ್ದೇಗೌಡರವರ ಮಾತು. ಕ್ಯಾಮರಾ ಪರ್ಸನ್ ಶಿವ ಜೊತೆ ದುರ್ಗೇಶ್ ನಾಯಕ, guarantee news, ಬೆಂಗಳೂರು.